Atal Bihari Vajpayee ಜನ್ಮ ಶತಮಾನೋತ್ಸವ ಕಾರ್ಯಕ್ರಮ ಸಮಿತಿ ರಾಜ್ಯ ಪ್ರಮುಖರು ಹಾಗೂ ವಿಧಾನ ಪರಿಷತ್ ಮಾಜಿ ಸದಸ್ಯರಾದ ಶ್ರೀ ಡಾಕ್ಟರ್ ಶಿವಯೋಗಿ ಸ್ವಾಮಿ ಅವರು ವಾಜಪೇಯಿ ಅವರ ಬಗ್ಗೆ ಅವರೊಂದಿಗೆ ಸಂಪರ್ಕ ಹೊಂದಿದ್ದ ಮಾಜಿ ಸಭಾಪತಿಗಳಾದ ಡಾಕ್ಟರ್ ಎಚ್ ಶಂಕರ್ ಮೂರ್ತಿಯವರೊಂದಿಗೆ ಸಂದರ್ಶನ ಮಾಡಿದರು. ಸ್ಥಳೀಯ ಬಿಜೆಪಿ ಮುಖಂಡರು, ಶಾಸಕರು ಉಪಸ್ಥಿತರಿದ್ದರು.
ಅದು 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 ಸರಿಯಾಗುತ್ತೋ ಇಲ್ಲೋ ಉದಾಹರಣೆ, ಈ ಕುರುಡರು ಆನೆ ಮುಟ್ಟು ನೋಡ್ದಂಗೆ ಅನಿಸ್ತದೆ ನಾವೆಲ್ಲ ಅಟಲ್ಜಿನ ನೋಡೋದು. ಇದು ಅವ್ರದ್ದು ಬಹುಮುಖ ಪ್ರತಿಭೆ, ಆ ಅಂತ ಅದ್ಭುತ ವ್ಯಕ್ತಿತ್ವದ ಪ್ರತಿಭೆ ಇದ್ದಂಥ ವ್ಯಕ್ತಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಪಕ್ಷವನ್ನ ಕಟ್ಟುವುದರಲ್ಲಿ ಎಷ್ಟೊಂದು ಅವರ ಪಾತ್ರ ದೊಡ್ಡದು ಅನ್ನೋದನ್ನ ಕೆಲವು ಘಟನೆಗಳ ಮೂಲಕ ನಾವು ಹೇಳ್ಬೋದು. ನಾನು ಒಂದು ಘಟನೆ ಹೇಳ್ತೀನಿ, ಆಮೇಲೆ ಬೇರೆ ವಿಷಯಕ್ಕೆ ಹೋಗೋಣ. ಘಟನೆ ಮಾಡ್ಬಿಟ್ರು ಅವರು. ಚುನಾವಣೆ ಆಗಿ
ಭಾರತ್ ಮಾತಾ ಕೇ.
ಫೋಟೋ ಇದು.
ಅವರ ಏನು ನಡೆದು ಬಂದಂಥ ದಾರಿ ಮತ್ತು ಅವರ ಜೊತೆ ಇದ್ದಂಥವ್ರು ಏನು ಕೆಲಸವನ್ನು ಮಾಡಿದ್ರು ಅದನ್ನ ಇವತ್ತಿನ ಪೀಳಿಗೆಗೆ ಗಮನಕ್ಕೆ ತರಬೇಕು, ಮನವರಿಕೆ ಮಾಡಿಸ್ಬೇಕು ಅನ್ನೋ ದೃಷ್ಟಿಯಿಂದ ಒಂದು ವಿಶೇಷವಾದಂಥ ಯೋಜನೆಗಳನ್ನು ಮಾಡಿದೆ. ಮೊದಲ ಹಂತದಲ್ಲಿ ಜನವರಿ ಹದಿನೈದರಿಂದ ಫೆಬ್ರವರಿ ಇಪ್ಪತ್ತೈದರವರೆಗೆ ಅಟಲ್ ಸ್ಮೃತಿ ಸಂಕಲನ ಅಂತಕ್ಕಂಥ ಒಂದು ಕಾರ್ಯಕ್ರಮ ನಮ್ಮ ಕರ್ನಾಟಕದಲ್ಲಿ ಹನ್ನೆರಡು ಜನರ ಒಂದು ತಂಡವನ್ನು ಮಾಡಿದ್ದಾರೆ ರಾಜ್ಯ ಮಟ್ಟದಲ್ಲಿ. ಅದರೊಳಗೆ ನಮ್ಮ ಡಾಕ್ಟರ್ ಲಕ್ಷ್ಮಿ ಅವರು ಇದ್ದಾರೆ, ಪ್ರಮುಖನಾಗಿ ನನಗೂ ಜವಾಬ್ದಾರಿ ಜೋಡಿಸಿದ್ದಾರೆ. ಸೊ ಆ ಹನ್ನೆರಡು ಜನರ ತಂಡದಂತೆ ಪ್ರತಿ ಜಿಲ್ಲೆಯಲ್ಲೂ ಕೂಡ ನಾವು ನಾಲ್ಕು ಜನರ ಒಂದು ತಂಡವನ್ನು ಮಾಡಿದ್ದೇವೆ. ಅದರಲ್ಲಿ ಜಿಲ್ಲಾದ ಪ್ರಮುಖರು, ಪದಾಧಿಕಾರಿಗಳು ಯಾರಾದರೂ ಜನರಲ್ ಸೆಕ್ರೆಟರಿ ಇದ್ದರೆ ಅವರು, ಮತ್ತು ಮಾಧ್ಯಮದ ಪ್ರಮುಖರು, ಸೋಷಿಯಲ್ ಮೀಡಿಯಾ ಪ್ರಮುಖರು, ಈ ರೀತಿ ನಾಲ್ಕು ಜನದ ಒಂದು ತಂಡ. ಪ್ರತಿ ಮಂಡಲದಲ್ಲೂ ಕೂಡ ಈ ರೀತಿ ಮೂರು ಜನರ ಒಂದು ತಂಡವನ್ನು ಮಾಡಿದ್ದೇವೆ. ಇದು ಸಂಘಟನಾತ್ಮಕವಾಗಿ ಈ ಕಾರ್ಯಕ್ರಮ ವರ್ಷಪೂರ್ತಿ ನಡೆಯಬೇಕಾಗಿರೋದ್ರಿಂದ ಇದರ ಬಗ್ಗೆ ಹೆಚ್ಚು ಪರಿಣಾಮಕಾರಿಯಾಗಿ ಆಗಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಸಂಘಟನೆಯ ಸ್ವರೂಪದೊಳಗೆ ಇದನ್ನು ಜೋಡಿಸೋ.